ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari work and tailoring classes. ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಇನ್ಫಾರ್ಮೇಷನ್ ಅಂದರೆ, ಕೆಲವೊಬ್ಬರು ಈಗ ನಾನು ಯೂಟ್ಯೂಬಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಆ ನಂಬರಿಗೆ ಕಾಲ್ ಮಾಡ್ತೀರಾ. ಕಾಲ್ ಮಾಡಿ ನಿಮ್ಮ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ತೀರಾ ಅಂತ ಫಸ್ಟ್ ಕ್ವಶನ್ ಕೇಳ್ತಾ ಇದ್ದೀರಾ. ನಮ್ಮ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿ ನಾನು ಒಂದು ವೀಡಿಯೋ ಮಾಡಿದ್ರೆ ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಕ್ಲಾಸಲ್ಲಿ ನಾನು ಫಸ್ಟ್ ಒಂದು ಆರಿ ವರ್ಕ್ ಕ್ಲಾಸ್ ಹೇಳ್ಕೊಡ್ತೀನಿ, ಮತ್ತು ಟೈಲರಿಂಗ್ ಕ್ಲಾಸು ಮತ್ತು ಕುಚ್ಚು ಕ್ಲಾಸ್ ಹೇಳ್ಕೊಡ್ತಾ ಇದ್ದೀನಿ. ಮೂರು ಕ್ಲಾಸು ಸಹ ಇಲ್ಲೇ ನಡೆಯುತ್ತೆ. ನೀವು ಒಂದು ಸಲ ನಮ್ಮ ಕ್ಲಾಸಿಗೆ ಜಾಯ್ನ್ ಆದರೆ ನೀವು ಒಂದು ಬೇಕಾದ್ರೆ ಅಥವಾ ಬರೀ ಟೈಲರಿಂಗು ಅಥವಾ ಬರೀ ಆರಿ ವರ್ಕು ಮತ್ತು ಬರೀ ಕುಚ್ಚು ಇದು ಆ ಥರ ಒಂದು ಒಂದು ಬೇಕಾದ್ರೂ ಕಲ್ತ್ಕೋಬೋದು. ಇಲ್ಲ ನಾವು ಮೂರನ್ನು ಕಲಿತೀವಿ ಅಂದರೆ ಮೂರನ್ನು ಸಹ ಒಂದೇ ಪ್ಲೇಸಲ್ಲಿ ಕಲಿಬೋದು. ಅದೊಂದು ಅಡ್ವಾಂಟೇಜ್ ನಮಗೆ. ಒಂದು ಸಲ ನೀವು ನಮ್ಮ ಕ್ಲಾಸಿಗೆ ಜಾಯ್ನ್ ಆದ್ರಿ ಅಂದರೆ ಮೂರನ್ನು ಒಟ್ಟಿಗೆ ಕಲಿಬೋದು. ಮತ್ತು ಇಲ್ಲ ನಮಗೆ ಎಲ್ಲದೂ ಕಲಿಯೋದು ಬೇಡ, ನಾವು ಯಾವುದಾದ್ರು ಒಂದೊಂದು ಕಲ್ತ್ಕೊತೀವಿ ಅಂದರೆ ಒಂದು ಬೇಕಾದ್ರೂ ಕಲ್ತ್ಕೊಂಡು ಹೋಗ್ಬೋದು. ಸೆಕೆಂಡ್ ಕ್ವಶನ್ ಏನು ಕೇಳ್ತಾ ಇದ್ದೀರಾ ಅಂದರೆ, ಮೂರನ್ನು ಒಟ್ಟಿಗೆ ಕಲಿಬೋದಾ, ಒಂದೇ ಸಲ ಜಾಯ್ನ್ ಆಗ್ಬೋದಾ ಅಂತ ಕೇಳ್ತಾ ಇದ್ದೀರಾ. ನನ್ನ ಸಜೆಷನ್ ಏನಂದರೆ, ನಾವು ಯಾವುದೇ ಕಲಿಬೇಕು ಅಂದರೂ ನಮಗೆ ಪ್ರಾಕ್ಟೀಸಿಗೆ ಟೈಮ್ ಬೇಕು. ನೀವು ಟೈಲರಿಂಗ್ ಕಲೀರಿ, ಆರಿ ವರ್ಕ್ ಕಲೀರಿ ಅಥವಾ ಕುಚ್ಚು ಕ್ಲಾಸ್ ಕಲೀರಿ, ಯಾವುದಾದ್ರೂ ಕಲೀರಿ, ಪ್ರಾಕ್ಟೀಸಿಗೆ ಟೈಮ್ ಬೇಕು ನಮಗೆ. ಅದಕ್ಕೋಸ್ಕರ ನೀವು ಒಂದೊಂದೇ ಕಲೀರಿ. ನನ್ನ ಕ್ಲಾಸಲ್ಲಿ ಅಂತಲ್ಲ, ಬೇರೆ ಎಲ್ಲಾದರೂ ನೀವು ಜಾಯ್ನ್ ಆಗಿ ಒಂದೊಂದೇ ಕಲೀರಿ. ಫಸ್ಟು ಟೈಲರಿಂಗ್ ಕಲೀರಿ, ಆಮೇಲೆ ಆರಿ ವರ್ಕ್ ಕಲೀರಿ, ಕುಚ್ಚು, ಅಥವಾ ನಿಮ್ಗೆ ಯಾವ್ದು ಫಸ್ಟ್ ಇಷ್ಟ ಇರುತ್ತೋ ಅದನ್ನು ಕಲ್ತ್ಕೊಳ್ಳಿ. ಯಾಕೆಂದರೆ ನಾವು ಎಲ್ಲದಕ್ಕೂ ಪ್ರಾಕ್ಟೀಸಿಗೆ ಟೈಮ್ ಕೊಡಬೇಕು. ಮತ್ತು ಮನೆಯಲ್ಲೂ ಟೈಮ್ ಕೊಡೋದ್ರಿಂದ ಮೂರಕ್ಕೆ ಅಥವಾ ಎರಡಕ್ಕೆ ಒಟ್ಟಿಗೆ ಜಾಯ್ನ್ ಆದರೆ ಯಾವುದನ್ನು ಬೇಗ ಕಲಿಯೋಕ್ಕಾಗಲ್ಲ ಮತ್ತು ಪರ್ಫೆಕ್ಟಾಗಿ ಕಲಿಯೋಕ್ಕಾಗಲ್ಲ. ಅವಾಗ ನಮ್ಗೆ ಏನು ಅನಿಸುತ್ತೆ ಅಂದರೆ, ಅಯ್ಯೋ ನಾವು ತುಂಬ ಟೈಮ್ ತೊಗೊತಾ ಇದ್ದೀವಿ, ಏನೂ ಕಲಿಯೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಫೀಲ್ ಬರುತ್ತೆ. ಒಂದು ಎಕ್ಸಾಂಪಲ್ ಅಂದರೆ, ನೀವು ಇವಾಗ ಕುಚ್ಚು ಕಲ್ತ್ಬಿಡ್ತೀರ ಫಸ್ಟು, ಅದಾದಮೇಲೆ ಟೈಲರಿಂಗಿಗೆ ಜಾಯ್ನ್ ಆಗ್ತೀರ ಅಂದ್ಕೊಳ್ಳಿ. ನೀವು ಕುಚ್ಚು ಹಾಕ್ತಾ ಇರ್ಬೋದು, ನಿಮ್ಮದು ಅಥವಾ ಕಸ್ಟಮರ್ದು ಯಾವುದಾದ್ರೂ ಬಂದರೆ ಕುಚ್ಚು ಹಾಕ್ತಾ ಇರ್ಬೋದು. ಆವಾಗ ನಿಮ್ಗೊಂದು ಕಡೆ ದುಡಿಮೆನೂ ಆಗ್ತಾ ಇರುತ್ತೆ, ಮತ್ತು ಇನ್ನೊಂದು ಕಡೆ ಏನಾದರೂ ಬೇರೆ ಕಲಿತಾ ಇರ್ತೀರ. ಅದಕ್ಕೋಸ್ಕರ ನೀವು ಎಲ್ಲೇ ಕಲೀಲಿ, ಮೊದಲು ಒಂದೊಂದು ಕ್ಲಾಸಿಗೆ ಜಾಯ್ನ್ ಆಗಿ, ಆಮೇಲೆ ಅದು ಕಂಪ್ಲೀಟ್ ಆದಮೇಲೆ ಇನ್ನೊಂದಕ್ಕೆ ಜಾಯ್ನ್ ಆಗಿ. ಮತ್ತು ಇನ್ನೊಂದು ಕ್ವಶನ್ ಏನು ಕೇಳ್ತಾ ಇದ್ದೀರಾ, ಎಲ್ಲ ಕ್ಲಾಸಸ್ಸು ನೀವೇ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ. ಹೌದು, ಮೂರು ಕ್ಲಾಸಸ್ಸು ಕೂಡ ನಾನೇ ಹೇಳ್ಕೊಡ್ತೀನಿ. ಯಾಕೆಂದರೆ ನಾನು ಆರಿ ವರ್ಕು ಕಲ್ತಿದ್ದೀನಿ, ಟೈಲರಿಂಗು ಕಲ್ತಿದ್ದೀನಿ, ಮತ್ತು ಕುಚ್ಚು ಕ್ಲಾಸು ಎಲ್ಲದೂ ಕಲ್ತಿರೋದ್ರಿಂದ ಮೂರನ್ನು ಸಹ ನಾನೇ ಹೇಳ್ಕೊಡ್ತೀನಿ. ಎಲ್ಲರಿಗೂ ಇಂಡಿವಿಜುವಲಾಗೆ ಹೇಳ್ಕೊಡೋದು. ಟೈಲರಿಂಗ್ ಕ್ಲಾಸ್ ಮಾತ್ರ ಬ್ಯಾಚ್ ಇರುತ್ತೆ, ಯಾಕೆಂದರೆ ಮಿಷಿನ್ ಬೇಕಿರುತ್ತಲ್ವ ಅವರಿಗೆ, ಅದಕ್ಕೋಸ್ಕರ ಟೈಲರಿಂಗ್ ಕ್ಲಾಸು ಬ್ಯಾಚಲ್ಲಿ ತೊಗೊತೀನಿ. ಆರಿ ವರ್ಕು ಮತ್ತು ಕುಚ್ಚು ಕ್ಲಾಸು ಅವ್ರ ಟೈಮಿಂಗ್ಸಲ್ಲಿ ಆರಿ ವರ್ಕ್ ಅವ್ರು ಬರ್ತಾರೆ, ಅವ್ರಿಗೆ ಸಪ್ರೇಟಾಗಿ ಹೇಳ್ಕೊಡ್ತೀನಿ. ಕುಚ್ಚು ಕ್ಲಾಸ್ ಟೈಮಿಂಗ್ಸಲ್ಲಿ ಕುಚ್ಚು ಕ್ಲಾಸ್ ಅವ್ರು ಬರ್ತಾರೆ, ಅವ್ರಿಗೆ ಸಪ್ರೇಟಾಗಿ ಹೇಳ್ಕೊಡ್ತೀನಿ. ತುಂಬ ಜನಕ್ಕೆ ಡೌಟ್ ಇದ್ದಿದ್ದಿದೆ ಅಂದರೆ ನಾನು ಪ್ರತಿಯೊಬ್ಬರಿಗೂ ಕೆಲವೊಂದು ಸಲ ಫೋನ್ ಪಿಕ್ ಮಾಡ್ತೀನಿ, ಕೆಲವೊಂದು ಸಲ ಮೆಸೇಜ್ ಮಾಡ್ತೀರಾ, ಬೇಗ ರಿಪ್ಲೈ ಮಾಡಲ್ಲ. ಕೆಲವೊಬ್ರು ಅಂತೀರಾ ನಮ್ಮ ಮೆಸೇಜಿಗೆ ರಿಪ್ಲೈಯೇ ಮಾಡಿಲ್ಲ ಅಂತ ಮೆಸೇಜ್ ಮಾಡ್ತೀರಾ. ಅದಕ್ಕೋಸ್ಕರ ವೀಡಿಯೋದಲ್ಲಿ ಹೇಳಿದ್ರೆ ಎಲ್ರಿಗೂ ಈಸಿಯಾಗಿ ಗೊತ್ತಾಗುತ್ತಲ್ವ ಅನ್ನೋ ಉದ್ದೇಶಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಇವಾಗ ಯೂಟ್ಯೂಬಲ್ಲೂ ಕೂಡ ಟೈಲರಿಂಗ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಕಟ್ಟಿಂಗು, ಪೇಪರ್ ಕಟ್ಟಿಂಗು, ಬಟ್ಟೆ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋಸು ರೆಗ್ಯುಲರಾಗಿ ಹಾಕ್ತಾಯಿದ್ದೀನಿ. ನೀವೆಲ್ಲೂ ಹೊರಗಡೆ ಹೋಗಿ ಕಲಿಯೋದಕ್ಕಾಗಲ್ಲ ಅನ್ನೋರು ನೀವು ಅಲ್ಲೂ ಸಹ ಕಲ್ತ್ಕೋಬೋದು ನೋಡಿ. ಯಾಕೆಂದರೆ ನಾನು ನಿಧಾನವಾಗಿ ನಮ್ಮ ಸ್ಟೂಡೆಂಟ್ಗಳಿಗೆ ಯಾವ ಥರ ಹೇಳ್ಕೊಡ್ತೀನೋ ಅದೇ ರೀತಿ ನೀವು ಕೂಡ ಕಲೀಲಿ ಅನ್ನೋ ಉದ್ದೇಶದಿಂದ ಹೇಳ್ಕೊಡ್ತಾ ಇದ್ದೀನಿ. ಕ್ಲಾಸಲ್ಲಿ ಒಂಥರ ಅಲ್ಲಿ ಒಂಥರ ಏನು ಹೇಳ್ಕೊಡ್ತಾ ಇಲ್ಲ. ಲೈವ್ ಕ್ಲಾಸಿಗೆ ಏನು ಬರ್ತಾರಲ್ವ ಆಫ್ಲೈನ್ ಕ್ಲಾಸಿಗೆ, ಅವ್ರಿಗೂ ಸಹ ಅದೇ ರೀತಿಯಲ್ಲೇ ನಾನು ಕ್ಲಾಸಸ್ ಹೇಳ್ಕೊಡೋದು. ಸೊ ಅದೇ ರೀತಿ ನಿಮಗೂ ಸಹ ಯೂಟ್ಯೂಬಲ್ಲಿ ಕ್ಲಾಸಸ್ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಪೆಟಿಕೋಟ್ ಆಯಿತು. ನೆಕ್ಸ್ಟ್ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಬ್ಲೌಸ್ ಸ್ಟಾರ್ಟ್ ಮಾಡಿಬಿಡಿ, ನಮಗೆ ಅರ್ಜೆಂಟ್ ಬ್ಲೌಸ್ ಇದೆ, ನಮ್ಮ ಬ್ಲೌಸ್ ಹೊಲ್ಕೋಬೇಕು ಅಂತೇಳಿ. ಸೊ ನಾಳೆಯಿಂದ ಬ್ಲೌಸ್ ವೀಡಿಯೋ ಖಂಡಿತ ಬರುತ್ತೆ. ನಾಳೆ ಪೇಪರ್ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅದು ಆಯಿತಾ ನೋಡಿ. ಎಲ್ಲೂ ನಾವು ಹೊರಗಡೆ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋರು ಯೂಟ್ಯೂಬ್ ಚಾನಲ್ನ ನೋಡಿ ಕೂಡ ಕಲ್ತ್ಕೋಬೋದು. ನೆಕ್ಸ್ಟ್ ಕ್ವಶನ್ನು, ನಿಮ್ಮ ಕ್ಲಾಸ್ ಎಲ್ಲಿದೆ ಅಂತ ಕೇಳ್ತಾ ಇದ್ದೀರಾ. ನಮ್ಮ ಕ್ಲಾಸ್ ಇರೋದು ಚಿಕ್ಕಬಿದ್ರಕಲ್ಲು ನಿಯರೆಸ್ಟ್ ಇದೆ. ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇದೆಯಲ್ವ ಚಿಕ್ಕಬಿದ್ರಕಲ್ಲಲ್ಲಿ, ಆ ಅಪಾರ್ಟ್ಮೆಂಟ್ ಬ್ಯಾಕ್ ಸೈಡಲ್ಲೇ ನಮ್ಮ ಕ್ಲಾಸ್ ಬರುತ್ತೆ. ನೀವು ನಮ್ಮ ಕ್ಲಾಸಿಗೆ ಬರ್ತೀರಾ ಅಂದರೆ ಆರಾಮ್ಸೆ ಚಿಕ್ಕಬಿದ್ರಕಲ್ಲಿಗೆ ಬಂದು ಅಲ್ಲಿಂದ ನಮ್ಮ ಕ್ಲಾಸಿಗೆ ಈಸಿಯಾಗಿ ಬರ್ಬೋದು. ಬಸ್ಸಿಗೆ ಬರ್ಬೋದು, ಮೆಟ್ರೋದಲ್ಲಿ ಬರ್ಬೋದು, ಅಥವಾ ನಿಮ್ಮ ಹತ್ರ ಓನ್ ವೆಹಿಕಲ್ ಇತ್ತು ಅಂದರೆ ಓನ್ ವೆಹಿಕಲಲ್ಲೂ ಕೂಡ ಬರ್ಬೋದು. ಮತ್ತು ಇನ್ನೂ ಕೆಲವೊಬ್ಬರು ಕೇಳ್ತಾಯಿದ್ರೆ ಆನ್ಲೈನ್ ಕ್ಲಾಸ್ ಅವೈಲಬಲ್ ಇದೆಯಾ ಅಂತ ಹೇಳಿ. ಸದ್ಯಕ್ಕೆ ಆಫ್ಲೈನ್ ಕ್ಲಾಸಲ್ಲೇ ಸ್ಟೂಡೆಂಟ್ಗಳಿರೋದ್ರಿಂದ ಮತ್ತು ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡಿಲ್ಲ. ಆದರೆ ಸದ್ಯದಲ್ಲೇ ತುಂಬ ಜನ ಕೇಳ್ತಾ ಇರೋದ್ರಿಂದ ಆರಿ ವರ್ಕು, ಕುಚ್ಚು ಕ್ಲಾಸು ಮತ್ತು ಟೈಲರಿಂಗ್ ಕ್ಲಾಸ್ ಮೂರನ್ನು ಸಹ ವಾಟ್ಸಪ್ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ದಿನ ಟೈಮ್ ಬೇಕು, ಅದಕ್ಕೆಲ್ಲ ನಾನು ಪ್ರಿಪೇರ್ ಮಾಡಿಕೊಂಡು ಯಾವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ಖಂಡಿತ ವೀಡಿಯೋ ಮಾಡಿ ಅಪ್ಡೇಟ್ ಕೊಡ್ತೀನಿ. ಆನ್ಲೈನ್ ಕ್ಲಾಸಿಗೆ ತುಂಬ ಜನ ಕೇಳ್ತಾ ಇದ್ದೀರಾ, ನಾವು ದೂರ ಇದ್ದೀವಿ ಮತ್ತು ಕ್ಲಾಸಿಗೆ ಬರೋಕ್ಕಾಗ್ತಾಯಿಲ್ಲ ಅಂತ. ನಿಮಗೋಸ್ಕರ ಖಂಡಿತ ನಿಮಗೂ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ವಾಟ್ಸಪ್ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಯಾವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ನಾನು ಖಂಡಿತ ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಕೆಲವೊಬ್ಬರು ತುಂಬ ಜನ ಕೇಳ್ತಾ ಇದ್ದು ಡೌಟ್ ಎಲ್ಲ ಕ್ಲಿಯರ್ ಆಯಿತು ಈ ವಿಡಿಯೋದಲ್ಲಿ ಅಂತ ಅಂದ್ಕೊತೀನಿ. ಆಯಿತಾ? ವಿಡಿಯೋ ನೋಡ್ತಾ ಇರಿ, ಮನೆಯಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ. ಅಥವಾ ನಾನು ಲೈವ್ ಕ್ಲಾಸಿಗೆ, ಆಫ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ತೀನಿ ಅನ್ನೋರು ಆಫ್ಲೈನ್ ಕ್ಲಾಸಿಗೂ ಸಹ ಜಾಯ್ನ್ ಆಗ್ಬೋದು.
ಮತ್ತು ಇನ್ನೊಂದು, ನನ್ನ ಯೂಟ್ಯೂಬ್ ಚಾನಲ್ನ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ನೀವು ಕೇಳೋದಾದರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೂ ಬರುತ್ತೆ. ಮತ್ತು ನನಗೂ ನೀವು ಲೈಕು ಕಮೆಂಟು ಮಾಡ್ತಾಯಿದ್ರೆ ಪ್ರತಿದಿನ ವೀಡಿಯೋ ಮಾಡಬೇಕು ಅಂತ ಹೇಳಿ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು, ಈಗ ನೀವು ಕಲ್ತ್ಕೊತಾ ಇದ್ದೀರಲ್ವ, ಅದೇ ರೀತಿ ನಿಮ್ಮ ಫ್ರೆಂಡ್ಸು ಕೂಡ ಕಲ್ತ್ಕೊಳ್ಳಿ, ಅವ್ರಿಗೂ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿಲ್ಲ ಯಾರಾದರೂ ಕಲಿಯೋರಿದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅದರಿಂದ ನಿಮಗೂ ಯೂಸ್ ಆಗುತ್ತೆ, ನನಗೂ ಕೂಡ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟು ಲೈಕ್ಸು ಮಾಡೋದ್ರಿಂದ, ಓ ನಾನು ಮಾಡ್ತಾ ಇರೋ ಕಂಟೆಂಟ್ ಇವ್ರಿಗೆ ಇಷ್ಟ ಆಗ್ತಾಯಿದೆ, ಅರ್ಥ ಆಗ್ತಾಯಿದೆ ಅಂತೇಳಿ ನನಗೂ ಕೂಡ ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಮತ್ತು ನೀವು ಕಮೆಂಟ್ ಮಾಡಲಿಲ್ಲ ಅಥವಾ ಲೈಕ್ ಮಾಡಲಿಲ್ಲ ಅಂದರೂ ಕೂಡ ನಿಮಗೋಸ್ಕರ ನಾನು ಖಂಡಿತ ವೀಡಿಯೋ ಮಾಡ್ತೀನಿ. ಯಾಕೆಂದರೆ ತುಂಬ ಜನಕ್ಕೆ ಕಲಿಬೇಕು ಅಂತ ಮನಸ್ಸಲ್ಲಿರುತ್ತೆ, ಆದರೆ ಕಲಿಯೋಕ್ಕೆ ಅವಕಾಶ ಇರಲ್ಲ. ಮತ್ತು ಕೆಲವೊಬ್ಬರು ದೂರದಲ್ಲಿ ಊರುಗಳಲ್ಲಿ ಇರ್ತೀರ, ಅವರು ಹೋಗಿ ಕಲಿಯೋಕ್ಕಾಗಲ್ಲ. ಈಗ ಎಷ್ಟೋ ಜನ ನನಗೆ ಗೊತ್ತಿರೋರು, ನನ್ನ ಕ್ಲಾಸ್ಮೇಟ್ಗಳೆಲ್ಲ ಕೇಳ್ತಾ ಇದ್ದಾರೆ, ನೀನು ಬೆಂಗಳೂರಲ್ಲಿ ಕುತ್ಕೊಂಡು ಕ್ಲಾಸಸ್ ಮಾಡ್ತೀಯಾ, ನಾವು ಹೆಂಗಮ್ಮ ಮಾಡೋದು, ನಮಗೆ ಬರೋಕ್ಕಾಗಲ್ವಲ್ಲಮ್ಮ, ಕಲಿಯೋದು ಹೆಂಗಮ್ಮ ಅಂತ ಎಲ್ಲ ತುಂಬ ಜನ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನನ್ನ ಫ್ರೆಂಡ್ಸ್ಗಳು ಮತ್ತು ನಮ್ಮ ಜೂನಿಯರು ಸೀನಿಯರ್ಸ್ ಎಲ್ಲ ತುಂಬ ಜನ ಕೇಳ್ತಾ ಇದ್ದಾರೆ. ಅವರೆಲ್ಲರಿಗೋಸ್ಕರ ಕೂಡ ಇನ್ನು ಮುಂದೆ ವೀಡಿಯೋ ಖಂಡಿತ ಕಂಟಿನ್ಯೂಯಸ್ ಆಗಿ ಹಾಕ್ತಾ ಇರ್ತೀನಿ. ನೀವು ಕೂಡ ನೋಡಿ, ಅದರಿಂದ ನಿಮಗೆ ಯೂಸ್ ಆದರೆ ನನಗೂ ಕೂಡ ತುಂಬ ಖುಷಿ. ಏನೋ ಮನೇಲಿ ಕೂತ್ಕೊಂಡು ಏನಾದರೂ ಒಂದು ಕಲ್ತ್ಕೊತಾ ಇದ್ದೀರಾ ಅಂತ ನನಗೂ ಕೂಡ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಮೊದಲು ಇದೆಲ್ಲ ಕಲ್ತಿದ್ದು ಮನೆಯಲ್ಲಿ ಏನೋ ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು, ನಮ್ಮವು ನಾವು ಹೊಲ್ಕೊಂಡ್ರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಟೈಲರಿಂಗು, ಆರಿ ವರ್ಕು, ಕುಚ್ಚು ಎಲ್ಲ ಕಲ್ತ್ಕೊಂಡೆ. ಆರಿ ವರ್ಕ್ ಕಲ್ತಿದ್ದ ಉದ್ದೇಶ ಇಷ್ಟೇ, ಹೊರಗಡೆ ಜಾಸ್ತಿ ನಿಮಗೂ ಗೊತ್ತಿರುತ್ತೆ ಇವತ್ತು ಆರಿ ವರ್ಕ್ ಎಷ್ಟು ಪ್ರೈಸ್ ಇದೆ ಅಂತ ಹೇಳಿ. ಹೊರಗಡೆ ದುಡ್ಡು ಕೊಟ್ಟು ಮಾಡ್ಸೋಕ್ಕಾಗಲ್ಲಪ್ಪ, ಹೆಂಗೂ ಬಟ್ಟೆ ಹೊಲ್ಕೊತೀನಿ, ಕುಚ್ಚು ಹಾಕ್ಕೊತೀವಿ, ನಮ್ಮ ನಾವು ಹಾಕ್ಕೊಂಬಿಡೋಣ ಅಂತ ಹೇಳಿ ಆರಿ ವರ್ಕನ್ನು ಕಲಿತೆ. ಅದಾದಮೇಲೆ ಕಲಿತು ನಾನು ಚೆನ್ನಾಗಿ ಕಂಟಿನ್ಯೂಯಸ್ಸಾಗಿ ಮಾಡೋಕ್ಕೆ ಶುರುವಾದೆ. ಆಮೇಲೆ ನನ್ನ ಕ್ಲಾಸಸ್ ಶುರು ಮಾಡಿಕೊಂಡು ಕ್ಲಾಸು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ನನ್ನ ಹತ್ರ ತುಂಬ ಜನ ಕಲ್ತ್ಕೊತಾ ಇದ್ದಾರೆ, ಕಲ್ತಿದ್ದಾರೆ ಮತ್ತು ಕಲ್ತ್ಕೊತಾ ಇದ್ದಾರೆ. ಅದು ಕೂಡ ನನಗೆ ತುಂಬ ಖುಷಿ ಇದೆ. ಅದೇ ರೀತಿ ನೀವು ಕೂಡ ದೂರದಲ್ಲಿ ಇರ್ತೀರಲ್ವ, ನೀವು ಕೂಡ ಇನ್ನು ಮುಂದೆ ವಾಟ್ಸಪ್ಪಲ್ಲಿ ನೋಡಿಕೊಂಡು ಕಲಿಬೋದು. ಆರಿ ವರ್ಕ್, ಟೈಲರಿಂಗ್ ಒಂದೇ ಅಂತಲ್ಲ, ಇನ್ನು ಮುಂದೆ ಆರಿ ವರ್ಕ್ದು ವೀಡಿಯೋಸ್ ಹಾಕ್ತೀನಿ, ಮತ್ತು ಕುಚ್ಚು ಕ್ಲಾಸ್ದು ವೀಡಿಯೋಸ್ ಹಾಕ್ತೀನಿ, ಟೈಲರಿಂಗ್ದು ಮೂರು ಸಹ ವೀಡಿಯೋಸ್ ಬರುತ್ತೆ. ಆದರೆ ಇವಾಗ ಸದ್ಯಕ್ಕೆ ನಿಮಗೆ ಎಲ್ಲ ಒಟ್ಟಿಗೆ ಕಲಿತ್ರೆ ವೀಡಿಯೋಸ್ ಮಿಕ್ಸ್ ಆಗುತ್ತೆ, ಎಲ್ಲ ಒಟ್ಟಿಗೆ ಕಲಿಯೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಟೈಲರಿಂಗು ಮತ್ತು ಕುಚ್ಚು ಕ್ಲಾಸ್ದು ಇವಾಗ ವೀಡಿಯೋ ಹಾಕ್ತೀನಿ. ಅದನ್ನು ಸ್ವಲ್ಪ ನೀವು ಬೇಸಿಕ್ ಎಲ್ಲ ಕಲಿತು ಬ್ಲೌಸ್ ಹೊಲಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಆರಿ ವರ್ಕ್ದು ವೀಡಿಯೋಸ್ ಹಾಕ್ತೀನಿ.
ಕಲ್ತ್ಕೊಳ್ಳಿ. ಯಾಕೆಂದರೆ ನಾವೇನೂ ಮಾಡದೆ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದಕ್ಕಿಂತ ನಮ್ಮವಾದರೂ ನಾವು ಮಾಡ್ಕೋಬೋದು ಅಥವಾ ಅಕ್ಕಪಕ್ಕದವರು ಮಾಡ್ಕೋಬೋದು. ಮತ್ತು ಒಂದೇ ಕಲಿಬೇಕು ಅಂತಿಲ್ಲ, ಒಂದು ಕಲಿತು ಸುಮ್ಮನೆ ಕೂರೋದಕ್ಕಿಂತ ಎರಡು ಕಲೀರಿ ಅಥವಾ ಮೂರು ಕಲೀರಿ. ಈಗ ನೀವು ಟೈಲರಿಂಗ್ ಮಾಡ್ತಾ ಇರ್ತೀರ, ಕುಚ್ಚು ಕಲೀರಿ. ಅವಾಗ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ. ನಾವು ಒಂದು ಕೆಲವೊಬ್ರು ಹೇಳ್ತಾರೆ ನಮಗೆ ಬಟ್ಟೆಗಳೇ ಬರ್ತಾಯಿಲ್ಲ ಅಂತಾರೆ. ನೀವು ಟೈಲರಿಂಗ್ ಜೊತೆಗೆ ಕುಚ್ಚು ಕಲೀರಿ, ಅವಾಗ ನಿಮ್ಗೆ ಏನಾಗುತ್ತೆ, ಬಟ್ಟೆ ಹೊಲ್ಸೋಕೆ ಬರೋವಾಗ ನೀವೇ ಕುಚ್ಚಾಕ್ತೀರಾ, ನಿಮಗೆ ಕೊಡ್ತಾರೆ. ಆರಿ ವರ್ಕ್ ಕಲೀರಿ, ನಿಮ್ಗೆ ಅವಾಗ ಏನಾಗುತ್ತೆ ಅಂದರೆ ವರ್ಕ್ ಮಾಡೋಕ್ಕೂ ಕೊಡ್ತಾರೆ, ಕುಚ್ಚಾಕೋದಕ್ಕೂ ನಿಮ್ಮ ಹತ್ರನೇ ಬರುತ್ತೆ, ಸ್ಟಿಚಿಂಗ್ ನಿಮ್ಮ ಹತ್ರನೇ ಬರುತ್ತೆ, ಜಿಗ್ಜಾಗು ಫಾಲ್ ನಿಮ್ಮ ಹತ್ರನೇ ಬರುತ್ತೆ. ಅವಾಗ ಯಾವಾಗಲೂ ನಿಮಗೆ ಕೆಲಸ ಇದ್ದೇ ಇರುತ್ತಲ್ವ. ನಿಮಗೆ ಕೆಲಸ ಜಾಸ್ತಿ ಆಯಿತಾ, ನೀವು ಒಬ್ಬರು ಇಬ್ಬರಿಗೆ ಕೆಲಸ ಕೊಡ್ಬೋದು. ಇವಾಗ ನಾವು ಅಷ್ಟೇ, ಎಲ್ಲ ಕೆಲಸ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ. ಸ್ಟಿಚ್ ಮಾಡೋಕೆ ಒಬ್ಬರು ಇರ್ತಾರೆ, ಎಲ್ಲ ನಮ್ಮ ಸ್ಟೂಡೆಂಟ್ಗಳೇ ಕುಚ್ಚಾಕ್ತಾ ಇರ್ತಾರೆ, ಅವರು ನಮ್ಮ ಸ್ಟೂಡೆಂಟೇ. ಆರಿ ವರ್ಕ್ ಮಾಡ್ತಾಯಿದ್ದಾರೆ, ಅವರು ನಮ್ಮ ಸ್ಟೂಡೆಂಟ್ಗಳೇ. ಈಗ ಏನು ಕಲ್ತು ಮುಗಿಸಿದಾರಲ್ವ ಆ ಸ್ಟೂಡೆಂಟ್ ಕಡೆಯಿಂದಲೇ ನಾನು ಕೆಲಸ ಮಾಡೋದು. ಈಗ ನಾವು ಕ್ಲಾಸು, ಕುಚ್ಚು ಹಾಕೋದು, ಟೈಲರಿಂಗ್, ಆರಿ ವರ್ಕು ಎಲ್ಲ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೋಸ್ಕರ ನೀವು ಕಲಿತ್ರೆ ನಿಮ್ಮ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ಜಾಸ್ತಿ ಕೆಲಸ ಬರುತ್ತೆ ಅಂದಾಗ ನೀವು ಒಬ್ಬರು ಅಥವಾ ಇಬ್ಬರಿಗೆ ಕೆಲಸ ಕೊಡ್ಬೋದು, ನಿಮ್ಮಿಂದ ಅವ್ರದ್ದು ಕೂಡ ಜೀವನ ನಡೆಯುತ್ತಲ್ವ. ಅದಕ್ಕೋಸ್ಕರ ಸ್ವಲ್ಪ ದಿನ ಟೈಮ್ ಕೊಟ್ಟು ಕಷ್ಟಪಟ್ಟು ಕಲ್ತ್ಕೊಳ್ಳಿ. ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದು ನಿಮಗೆ, ಟೈಲರಿಂಗು, ಕುಚ್ಚು, ಆರಿ ವರ್ಕು ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದನ್ನು ಕಲ್ತ್ಕೊಳ್ಳಿ. ಅಥವಾ ನಿಮಗೆ ನಿಮ್ಮ ಹತ್ರದಲ್ಲಿ ಆಫ್ಲೈನ್ ಕ್ಲಾಸ್ ನಡೀತಾ ಇದೆ, ನಾನು ಅಲ್ಲೇ ಹೋಗಿ ಕಲ್ತ್ಕೊತೀನಿ ಅನ್ನೋರು ಖಂಡಿತ ಆಫ್ಲೈನ್ ಕ್ಲಾಸಿಗೆ ಹೋಗಿ ಅಲ್ಲಿ ಇನ್ನೂ ಬೇಗ ಕಲಿಬೋದು. ಯಾಕೆಂದರೆ ಈಗ ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕೋದು ಸ್ವಲ್ಪ, ಅಂದರೆ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾ ಇರ್ತೀವಿ, ಮಧ್ಯೆ ಮಧ್ಯೆ ಗ್ಯಾಪ್ ಆಗ್ತಾ ಇರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಖಂಡಿತ ವೀಡಿಯೋಸ್ ಅಂತೂ ಇನ್ನು ಮುಂದೆ ನಿಮ್ಗೆ ಹಾಕೇ ಹಾಕ್ತೀನಿ. ನಿಮ್ಗೆ ಆಫ್ಲೈನ್ ಕ್ಲಾಸ್ ಎಲ್ಲಾದರೂ ಹತ್ರದಲ್ಲಿದ್ದರೆ ಹೋಗಿ ಸೇರ್ಕೊಳ್ಳಿ. ಹೋಗಿ ಸೇರಿಕೊಂಡು ಖಂಡಿತ ಕಲ್ತ್ಕೊಳ್ಳಿ. ನಾವು ಸುಮ್ಮನೆ ಕೂತ್ಕೊಂಡು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ನಮ್ಮ ಖರ್ಚಿಗೆ ಅಥವಾ ನಮ್ಗೆ ಏನಾದರೂ ಬೇಕಲ್ವ ಅದನ್ನು ತೊಗೊಳೋದಕ್ಕೋಸ್ಕರನಾದರೂ ಸ್ವಲ್ಪ ನಮ್ಮ ದುಡಿಮೆ ನಾವು ಮಾಡ್ಕೊತಾ ಇದ್ದರೆ ನಮಗೂ ಒಂದು ಸಮಾಧಾನ ಇರುತ್ತೆ. ಮತ್ತು ಮನೇಲಿ ನಾವು ಯಾರ ಮೇಲೆ ಡಿಪೆಂಡ್ ಆಗಿರ್ತೀವಲ್ವ, ಅವ್ರಿಗೂ ಸ್ವಲ್ಪ ಏನೋ ಮಾಡ್ತಾಯಿದ್ದಾರಪ್ಪ, ನಮಗೆ ಕಷ್ಟ ಕೊಡಲ್ಲ ಅನ್ನೋದು, ಅದು ಕೂಡ ಅವ್ರಿಗೂ ಒಂದು ಸಮಾಧಾನ ಇರುತ್ತೆ. ನಾವು ಕೂಡ ಟೈಮ್ ವೇಸ್ಟ್ ಮಾಡಲ್ಲ ಅಲ್ವಾ. ನಾವು ಟೈಮ್ ಒಂದು ಸಲ ವೇಸ್ಟ್ ಮಾಡಿಬಿಡ್ತೀವಿ, ಆದರೆ ಆ ಟೈಮ್ ನಮಗೆ ಮತ್ತೆ ಸಿಗಲ್ಲ. ಈಗ ನಮಗೆಲ್ಲ ಹೆಂಗೆ ಗೊತ್ತಾ, ಕೆಲಸ ಇರೋದ್ರಿಂದ ಟೈಮ್ ಖಂಡಿತ ವೇಸ್ಟ್ ಆಗಲ್ಲ. ಒಂದೊಂದು ಸಲ ನಾವೇ ಅಂದ್ಕೊತಾ ಇರ್ತೀವಿ, ಅಯ್ಯೋ ನಮಗೆ ಫ್ರೀ ಟೈಮೇ ಸಿಗಲ್ವಲ್ಲ ಅನ್ನೋ ಥರ ಇರ್ತೀವಿ. ಬ್ಯುಸಿಯಾಗಿದ್ದರೆ ಒಂದು ಅಡ್ವಾಂಟೇಜ್ ಏನಂದರೆ ಯಾವುದು ಯೋಚನೆಗಳು ತಲೆಗೆ ಬರಲ್ಲ, ಕೆಲಸನೂ ಆಗ್ತಾಯಿರುತ್ತೆ, ದುಡಿಮೆನೂ ಆಗ್ತಾಯಿರುತ್ತೆ. ದುಡಿಮೆ ಅಂದರೆ ನಾವು ಬೇರೆಯವ್ರದ್ದು ಅಲ್ಲದೆ ದುಡಿಬೇಕು ಅಂತ ಏನಿಲ್ಲ. ಈಗ ನಮ್ಮವು ನಾವು ಮಾಡಿಕೊಂಡ್ರು ಕೂಡ ಬೇರೆಯವ್ರಿಗೆ ದುಡ್ಡು ಕೊಡೋ ಸೇವೆ ಆಯಿತಾ, ಮತ್ತು ನಮಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ವರ್ಕ್ಗಳನ್ನ ಮಾಡ್ಕೊತೀವಿ, ಕುಚ್ಚಾಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದರೆ ತುಂಬ ಖುಷಿ ಇರುತ್ತೆ. ಈಗ ನಮಗೇನೋ ಇಷ್ಟ ಇರುತ್ತೆ, ಅದನ್ನು ಬೇರೆಯವ್ರ ಹತ್ರ ಮಾಡಿಸೋದಾ ಹೆಂಗೋ ಅಂತ ಯೋಚನೆ ಮಾಡ್ತಿರ್ತೀವಿ. ಆದರೆ ಅದನ್ನು ನೀವೇ ಕಲಿತ್ರೆ ಆರಾಮಾಗಿ ನೀವೇ ಎಲ್ಲ ಕಲ್ತ್ಕೊಂಡು ನೀವೇ ಮಾಡಿಕೊಂಡ್ರೆ ನಾನು ಮಾಡಿದ್ದೀನಪ್ಪ ಅಂತ ಖುಷಿ ಇರುತ್ತೆ. ಇಲ್ಲ ನಾವು ಬೇರೆಯವ್ರು ತೊಗೊಂಡು ಮಾಡ್ತೀವಿ, ಇನ್ನವರು ಬೇರೆಯವ್ರು ನಾವು ತೊಗೊಂಡು ಮಾಡಿದ್ರೆ ಗೊತ್ತಲ್ಲ, ಇವಾಗ ಒಂದು ಬ್ಲೌಸ್ ಹೊಲಿದ್ರೆ ಎಷ್ಟು ತೊಗೊತಾರೆ ಅಂತ.
ಒಂದು ಸಿಂಪಲ್ ಕುಚ್ಚು ನಾವು ಬೇಬಿ ಕುಚ್ಚು ಹಾಕಿಸ್ತೀವಿ ಅಂದರೆ 350ರಿಂದ ಸ್ಟಾರ್ಟು. ಕೆಲವೊಂದು ಕಡೆ 300 ಮಾಡಿಸ್ಕೊಡ್ತಾರೆ. ಆರಿ ವರ್ಕ್ ಅಂತೂ ಮಾತೇ ಆಡ್ಸಂಗಿಲ್ಲ. ಆರಿ ವರ್ಕ್ದು ಹೆಂಗಿರುತ್ತೆ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ 1500ಇಂದನೇ ಸ್ಟಾರ್ಟು. 5,000, 6,000, 7,000 ನಾವು ಹೆಂಗೆ ಡಿಸೈನ್ ಮಾಡ್ತೀವೋ ಹಾಗಿರುತ್ತೆ. ನಮ್ಮವು ಮಾಡಿಕೊಂಡ್ರೆ ದುಡ್ಡು ಉಳಿಯುತ್ತೆ, ಬೇರೆಯವ್ರವು ಮಾಡಿಕೊಟ್ರೆ ದುಡ್ಡು ಸಂಪಾದನೆ ಮಾಡ್ತೀವಿ ಅಷ್ಟೇ ಅಲ್ವಾ. ಮತ್ತು ಕೆಲವೊಂದು ಸಲ ದುಡ್ಡಿಗೋಸ್ಕರ ಅಲ್ಲ, ನಮ್ಮ ಖುಷಿಗೂ ಕೂಡ ಕೆಲವೊಂದು ಕೆಲಸಗಳನ್ನ ಮಾಡ್ಬೋದು. ಈಗ ನಮ್ಮವು ನಾವು ಮಾಡಿಕೊಂಡ್ರೆ ನಮಗೆ ಖುಷಿನೂ ಸಿಗುತ್ತೆ, ಟೈಮು ಸೇವ್ ಆಗುತ್ತೆ, ಹೌದಲ್ವಾ? ಟೈಮ್ ವೇಸ್ಟ್ ಮಾಡಲ್ಲ. ಅದಕ್ಕೋಸ್ಕರ ಇನ್ನು ಮುಂದೆ ನಿಮ್ಮದು ತುಂಬ ಜನ ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಿದ್ದಕ್ಕೆ ಪ್ರಶ್ನೆಗಳಿಗೆಲ್ಲ ಆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ನಾಳೆಯಿಂದ ಬ್ಲೌಸ್ ಕಟ್ಟಿಂಗ್ ವೀಡಿಯೋ ಬರ್ತಾಯಿದೆ. ಮತ್ತು ಮರಿಬೇಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾರೆ ಅಂದ್ಕೋಬೇಡಿ, ನಮಗೂ ಕೂಡ ನೀವೊಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತಲ್ವ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.